ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅಮೂರ್ತಾನಾಂ ಸುಮೂರ್ತಾನಾಂ ಪಿತॄಣಾಂ ದೀಪ್ತತೇಜಸಾಂ ನಮಸ್ಯಾಮಿ ಸದಾ ಭಕ್ತ್ಯಾ ಧ್ಯಾಯಿನಾಂ ಯೋಗಚಕ್ಷುಷಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ತೈತ್ತರಿಯ ಉಪನಿಷತ್ತಿನಲ್ಲಿ ಒಂದು ಮಂತ್ರವಿದೆ. ವೇದಮನೋಚಾಚಾರ್ಯೋಂತೆ ವಾಸಿ ನ ಮನುಷ್ಯಾಸ್ತಿ ಸತ್ಯಂ ವದ ಧರ್ಮಂ ಚರ ಸ್ವಾಧ್ಯಾಯಾನ್ ಮಾ ಪ್ರಮದಃ ಆಚಾರ್ಯಾಯ ಪ್ರಿಯಂ ಧನಮಾಹೃತ್ಯ ಪ್ರಜಾತಂತು ಮಾಂ ವ್ಯವಚ್ಛೇತ್ಸೀ ಸತ್ಯಾನ್ನ ಪ್ರಮದಿತವ್ಯಂ ಧರ್ಮಾನ್ನ ಪ್ರಮದಿತವ್ಯಂ ಕುಶಲಾನ್ನ ಪ್ರಮದಿತವ್ಯಂ ಭೂತ್ಯೈ ನ ಪ್ರಮದಿತವ್ಯಂ ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ ಅಂತ ಹೇಳ್ತಾ ಮುಂದೆ ಪ್ರಮುಖವಾದಂಥ ವಿಧಿಯನ್ನ ಆ ಮಂತ್ರ ನಮಗೆ ಹೇಳ್ತಾ ಇದೆ. ದೇವ ಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ ಅಂತ. ಪೂರ್ವದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಸ್ನಾತಕರಾಗಿ ಹೋಗಬಹುದಾದ ತಮ್ಮ ಶಿಷ್ಯರಿಗೆ ಗುರುಗಳು ಇವರು ಮುಂದೆ ಗೃಹಸ್ಥಾಶ್ರಮ ಧರ್ಮದಲ್ಲಿ ವೇದ ವಿಹಿತವಾದ ಕರ್ಮವನ್ನು ಮಾಡುತ್ತಾ ನಿಯಮಬದ್ಧರಾಗಿ ಇರಬೇಕು ಅನ್ನುವ ಕಾರಣದಿಂದ ಈ ಎಲ್ಲ ವಿಧಿವಿಧಾನಗಳನ್ನು ಪ್ರತಿಜ್ಞೆಯನ್ನ ಮಾಡಿಸಿ ಬೋಧನೆ ಮಾಡಿ ಕಳಿಸ್ತಾ ಇದ್ರು ಅಂತ. ಹೀಗಾಗಿ ಶಾಸ್ತ್ರಗಳು ನಮಗೆ ಗೃಹಸ್ಥನಾದವನು ಪ್ರತಿನಿತ್ಯ ಮಾಡಲೇಬೇಕಾದಂಥ ಕರ್ತವ್ಯಗಳ ಬಗ್ಗೆ ತಿಳಿಸುವಾಗ ದೇವತೆಗಳ ಕಾರ್ಯವನ್ನ, ಪಿತೃಕಾರ್ಯವನ್ನ ಯಾವ ಕಾರಣದಿಂದಲೂ ತ್ಯಜಿಸಬಾರದು, ಬಿಡಬಾರದು ಅಂತ ಹೇಳುವುದರ ಜೊತೆಗೆ ಮನುಷ್ಯ ಕೆಲವು ಋಣಗಳನ್ನು ಹೊತ್ತುಕೊಂಡು ಹುಟ್ಟಿ ಬರ್ತಾನೆ. ಅದರಲ್ಲಿ ಪ್ರಮುಖವಾದದ್ದು ದೇವಋಣ, ಪಿತೃಋಣ, ಋಷಿಋಣ ಅಂತ ಹೇಳಿ. ದೇವಋಣವನ್ನೂ ತೀರಿಸಲು ಸಾಧ್ಯವಿಲ್ಲ, ಪಿತೃಋಣವೂ ಮಹಾ ಕಷ್ಟ, ಸಾಧ್ಯವಿಲ್ಲ ಅಂತಲೇ ಹೇಳಬೇಕು. ಇನ್ನು ಋಷಿಋಣ, ಅವರು ಕೊಟ್ಟಂಥ ಗ್ರಂಥಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ಅಧ್ಯಯನ ಮಾಡಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥದ್ದು. ಈ ಋಣ ಪರಿಹಾರಕ್ಕಾಗಿ ನಾವು ಪಿತೃಗಳ ಆರಾಧನೆಯನ್ನ ಮಾಡಬೇಕು. ಪಿತೃಗಳು ತೃಪ್ತರಾದರೆ ನಾವು ಚೆನ್ನಾಗಿರ್ತೇವೆ, ನಮ್ಮ ಮಕ್ಕಳ ಭವಿಷ್ಯವೂ ಚೆನ್ನಾಗಿರುತ್ತೆ, ನಾವು ಆರೋಗ್ಯವಂತರಾಗಿರ್ತೇವೆ, ಅವರೂ ಆರೋಗ್ಯವಂತರಾಗಿ ಕೀರ್ತಿವಂತರಾಗಿ ಬಾಳ್ತಾರೆ. ಒಂದು ವೇಳೆ ಪಿತೃ ಆರಾಧನೆ ಮಾಡದೇ ಹೋದರೆ ನಾವು ಕೆಡ್ತೇವೆ, ನಮ್ಮ ಕೆಲಸಗಳು ಕೆಡುತ್ತೆ, ವ್ಯವಹಾರ ಕೆಡುತ್ತೆ. ಅಷ್ಟು ಮಾತ್ರವಲ್ಲ, ಮಕ್ಕಳು ಹುಟ್ಟುವಂಥದ್ದು ಕಷ್ಟವಾಗಿ ಬಿಡುತ್ತೆ. ಅಥವಾ ಹುಟ್ಟಿದ ಮಕ್ಕಳು ಅಂಗವೈಫಲ್ಯವನ್ನು ಹೊಂದಿರ್ತಾರೆ, ಅನೇಕ ರೋಗಗಳನ್ನು ಹೊತ್ತುಕೊಂಡು ಹುಟ್ಟುತ್ತಾರೆ.
ಇನ್ನು ವಿದ್ಯೆಗಳು ಹೇಳಲಿಕ್ಕೆ ಆಗೋದಿಲ್ಲ. ಹೀಗೆ ಅನೇಕ ತೊಂದರೆಗಳು ನಮಗೆ ಆಗತ್ತೆ ಪಿತೃಪೂಜೆ ಮಾಡದೇ ಹೋದರೆ ಅಂತ. ಹೀಗಾಗಿ ದೇವತಾರಾಧನೆಗೆ ನಾವು ಎಷ್ಟು ಮಹತ್ವವನ್ನು ಕೊಡ್ತೇವೆಯೋ ಅದಕ್ಕಿಂತಲೂ ಹೆಚ್ಚು ಮಹತ್ವವನ್ನು, ಪ್ರಾಧಾನ್ಯತೆಯನ್ನು ಪಿತೃಗಳ ಆರಾಧನೆಗೆ ಕೊಡಬೇಕು. ಶ್ರದ್ಧೆಯಿಂದ ಮಾಡುವಂಥದ್ದು ಶ್ರಾದ್ದ ಅಂತ ಹೇಳಿದ್ದಾರೆ. ಹೀಗೆ ಮೊಟ್ಟ ಮೊದಲು ಪಿಂಡ ಪ್ರದಾನವನ್ನು ಮಾಡಿ ಪಿತೃಕಾರ್ಯವನ್ನು ಮಾಡಿದವರು ಯಾರು ಅನ್ನುವ ಪ್ರಶ್ನೆಗೆ ಮಹಾಭಾರತ ಉತ್ತರ ಹೇಳುತ್ತೆ, ಯಜ್ಞವರಾಹಸ್ವಾಮಿ. ವರಾಹಸ್ವಾಮಿಯು ಪಿತೃಪೂಜೆಯನ್ನು ತಾನೇ ಆರಂಭವನ್ನು ಮಾಡಿದ ಅನ್ನುವ ವಿಚಾರ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಿರೂಪಣೆಯಾಗಿದೆ. ನರನಾರಾಯಣರಲ್ಲಿ ನಾರದ ಮಹಾಮುನಿಗಳು ವಿಚಾರಗಳನ್ನು ಕೇಳುತ್ತಾ ಸಂವಾದ ಮಾಡುವಾಗ ಬಂದಂಥ ವಿಚಾರವಿದು ಅಂತ. ಯಜ್ಞವರಾಹಸ್ವಾಮಿ ಜಲದಲ್ಲಿ ಮುಳುಗಿದ್ದಂಥ ಭೂಮಿಯನ್ನ ಮೇಲೆತ್ತಿ ಉದ್ಧಾರ ಮಾಡ್ತಾನೆ. ಹಾಗೆ ನೀರಿನಿಂದ ಮೇಲೆ ಬಂದಾಗ ಆ ಸ್ವಾಮಿಯ ಶರೀರವೆಲ್ಲ ಕೆಸರಿನಿಂದ ಕೂಡಿರುತ್ತೆ. ಅದು ಮಧ್ಯಾಹ್ನದ ಕಾಲವಾಗಿರುತ್ತೆ. ಆ ಸ್ವಾಮಿಯು ತನ್ನ ಕೋರೆ ದಾಡೆಗಳಿಗೆ ಮೆತ್ತಿಕೊಂಡಿದ್ದ ಮಣ್ಣುಗಳನ್ನು ತೆಗೆದು ಮೂರು ಪಿಂಡವನ್ನು ಮಾಡ್ತಾನೆ. ದರ್ಭೆಯನ್ನು ಹಾಸಿ ಅದರ ಮೇಲೆ ಆ ಮೂರು ಪಿಂಡವನ್ನು ಸ್ಥಾಪನೆ ಮಾಡ್ತಾನೆ. ಅದಾದ ಮೇಲೆ ದಕ್ಷಿಣ ದಿಕ್ಕಿನ ಕಡೆಗೆ ತಿರುಗಿ ತನ್ನದೇ ಮೂರು ಸ್ವರೂಪದಿಂದ ಆ ಪಿಂಡಗಳಲ್ಲಿ ಪಿತೃಗಳ ಆವಾಹನೆಯನ್ನ ಮಾಡಿ ಪೂಜೆ ಮಾಡ್ತಾನೆ. ಕೋವಾ ಮಮ ಪಿತಾಲೋಕೆ ಅಹಮೇವ ಪಿತಾಮಹ ಅಂತ ಹೇಳುತ್ತಾನೆ. ನನಗೆ ತಂದೆಯಾರು, ಅಜ್ಜನಾರು, ಮುತ್ತಜ್ಜನಾರು ಎಲ್ಲವೂ ಅವನೇ ಆಗಿದ್ದಾನೆ. ವಿಶ್ವಕ್ಕೆ ಕಾರಣನೇ ಅವನಾಗಿದ್ದಾನೆ. ಅವನಿಗೆ ಯಾವ ಕಾರಣವೂ ಬೇಕಾಗಿಲ್ಲ. ಹೀಗಾಗಿ ಆ ಮೂರು ಪಿಂಡಗಳಲ್ಲಿ ಪಿತಾ ಪಿತಾಮಹಶ್ಚ ತಥೈವ ಪ್ರಪಿತಾಮಹ, ಆ ಮೂರು ಪಿಂಡಗಳನ್ನು ಮಾಡಿ ಒಂದರಲ್ಲಿ ಪಿತೃ ವಸುರೂಪದಿಂದ ಇರ್ತಾನೆ ಅಂತಲೂ, ಎರಡನೆಯ ಪಿಂಡದಲ್ಲಿ ಪಿತಾಮಹ ಆದಿತ್ಯ ರೂಪದಿಂದಲೂ, ಹಾಗೆ ಮೂರನೆಯ ಪಿಂಡದಲ್ಲಿ ಪ್ರಪಿತಾಮಹ ರುದ್ರರೂಪದಿಂದ ಇರ್ತಾನೆ. ಈ ಮೂರೂ ರೂಪವು ತನ್ನದೇ ರೂಪವಾಗಿದೆ ಅಂತ ಭಗವಂತ ಹೇಳಿದ್ದಾನೆ. ಹೀಗಾಗಿ ನಾವು ಈ ಮೂರೂ ರೂಪಗಳ ಮೂಲಕ, ಪಿತೃಗಳ ಮೂಲಕ ಆರಾಧನೆ ನಾವು ಮಾಡುತ್ತಿರುವುದು ಯಾರನ್ನ ಅಂದರೆ ಆ ನಾರಾಯಣನನ್ನೇ ಆರಾಧನೆ ಮಾಡ್ತಾ ಇದ್ದೇವೆ. ಹೀಗಾಗಿ ಅಂದಿನ ಮೊದಲುಗೊಂಡು ಭಗವಾನ್ ಯಜ್ಞಸ್ವರೂಪನಾದ ನಾರಾಯಣ ಒಂದು ಆಜ್ಞೆಯನ್ನ, ಶಾಸನವನ್ನ ಜಗತ್ತಿಗೆ ಹೊರಡಿಸ್ತಾನೆ. ದೇವತೆಗಳೇ ಮೊದಲುಗೊಂಡು ಸಮಸ್ತರೂ ಸಹ ಈ ಪಿತೃದೇವತೆಗಳನ್ನು ಆರಾಧನೆ ಮಾಡಲೇಬೇಕು ಅಂತ.
ಸರಿ, ಈಗ ಕೆಲವು ಪಿತೃ ಸಂಬಂಧವಾದ ಪ್ರಶ್ನೆಗಳು ನಮ್ಮಲ್ಲಿ ಮೂಡುತ್ತೆ. ಅದರಲ್ಲಿ ಮೊದಲನೆಯದಾಗಿ ಈ ಪಿತೃದೇವತೆಗಳು ಅಂದರೆ ಯಾರು ಅನ್ನುವಂಥದ್ದು ಪ್ರಶ್ನೆ. ಈ ಪ್ರಶ್ನೆಗೆ ಧರ್ಮಶಾಸ್ತ್ರಗಳಲ್ಲಿ ಗರುಡ ಪುರಾಣ, ಸ್ಕಂದ ಪುರಾಣ, ಇನ್ನು ಅನೇಕ ಪುರಾಣ, ವಿಶೇಷವಾಗಿ ಹರಿವಂಶದಲ್ಲಿ ಮತ್ತು ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಇದಕ್ಕೆ ತುಂಬ ವಿಸ್ತಾರವಾದ ಉತ್ತರ ಸಿಗುತ್ತೆ. ಹರಿವಂಶದಲ್ಲಿ ಅತಿ ವಿಸ್ತಾರವಾಗಿ ಇದರ ಚರ್ಚೆ ನಡೆದಿದೆ. ಜನಮೇಜಯ ಮಹಾರಾಜ ವೈಶಂಪಾಯರನ್ನ ಈ ಪ್ರಶ್ನೆ ಮಾಡ್ತಾನೆ. ಗುರುದೇವ, ಪಿತೃನಾಮಾದಿ ಸರ್ಗಂಚ ಕ ಏತೇ ಪಿತರಃ ಸ್ಮೃತಃ. ಈ ಪಿತೃಗಳು ಅಂದರೆ ಯಾರು? ಇವರು ಹೇಗೆ ಸೃಷ್ಟಿಯಾದರು? ಸ್ವರ್ಗದಲ್ಲಿರುವಂತಹ ದೇವತೆಗಳಿಗಿಂತಲೂ ಈ ಪಿತೃಗಳನ್ನ ಶ್ರೇಷ್ಠರು, ಪೂಜ್ಯರು ಅಂತ ಹೇಳ್ತಾರಲ್ಲ, ಹಾಗಾಗಿ ದಯಮಾಡಿ ನನಗೆ ಈ ಪಿತೃದೇವತಾ ಜ್ಞಾನವನ್ನು ತಿಳಿಸಿ ಅಂತ ಹೇಳಿ ಮಹಾರಾಜ ವೈಶಂಪಾಯನರನ್ನು ಕೇಳ್ತಾನೆ. ಆಗ ವೈಶಂಪಾಯನರು ಹೇಳ್ತಾರೆ, ರಾಜ, ಈಗ ನೀನು ನನಗೆ ಯಾವ ಪ್ರಶ್ನೆಗಳನ್ನು ಮಾಡಿದ್ದೀಯೋ ಇದೇ ಪ್ರಶ್ನೆಗಳನ್ನು ನಿಮ್ಮ ಪೂರ್ವಜನಾದಂಥ ಧರ್ಮರಾಜ ಶರಶಯ್ಯ ಮೇಲೆ ಮಲಗಿರಬಹುದಾದ ಭೀಷ್ಮಾಚಾರ್ಯರಿಗೆ ಕೇಳ್ತಾನೆ. ಆಗ ಭೀಷ್ಮರು ಹೇಳಿದ ವೃತ್ತಾಂತ, ಭೀಷ್ಮರು ತಮ್ಮ ತಂದೆಯಾದ ಶಂತನು ಚಕ್ರವರ್ತಿ ಮತ್ತು ಮಾರ್ಕಂಡೇಯ ಮಹಾಮುನಿಗಳು ಹೇಳಿದ ಅನೇಕ ವೃತ್ತಾಂತಗಳನ್ನು ನಾನು ಈಗ ನಿನಗೆ ಹೇಳ್ತೇನೆ ಅಂತ ಆರಂಭ ಮಾಡ್ತಾರೆ. ಧರ್ಮರಾಜ ಆ ಭೀಷ್ಮಾಚಾರ್ಯರನ್ನ ಕೇಳಿದ್ದ, ಪಿತೃದೇವತೆಗಳು ಅಂದರೆ ಯಾರು ಅನ್ನುವಂಥ ಪ್ರಶ್ನೆ. ಭೀಷ್ಮರು ಹೇಳ್ತಾರೆ, ನನಗೂ ನಿನ್ನಂತೆಯೇ ಸಂದೇಹ ಬಂದಿತ್ತು, ನನಗೆ ಅದಕ್ಕೆ ಪರಿಹಾರ ಗೊತ್ತಿರಲಿಲ್ಲ. ನಮ್ಮ ತಂದೆ ಗತಿಸಿದ್ದರು, ಗತಿಸಿದ್ದ ನಮ್ಮ ತಂದೆಗೆ ಔರ್ಧ್ವದೇಹಿಕ ಕ್ರಿಯೆಯನ್ನೆಲ್ಲ ಶಾಸ್ತ್ರಬದ್ಧವಾಗಿ ಮಾಡುತ್ತಿದ್ದೆ. ಪಿಂಡ ಪ್ರದಾನ ಮಾಡುವಂಥ ಸಂದರ್ಭದಲ್ಲಿ ದರ್ಭೆಯ ಮೇಲೆ ನಾನು ಪಿಂಡವನ್ನು ಇಡಲಿಕ್ಕೆ ಮುಂದಾದೆ. ಆಗ ನನ್ನ ಮುಂದೆ ರತ್ನಕಂಕಣ ಕೇಯೂರಗಳಿಂದ ಕೂಡಿರಬಹುದಾದ ನಮ್ಮ ತಂದೆಯ ಕರಗಳು ನನಗೆ ಕಾಣಿಸ್ತು. ಸ್ವತಃ ನಮ್ಮ ತಂದೆ ಅವರ ಕೈಗಳನ್ನು ಚಾಚಿ ಆ ಪಿಂಡಗಳನ್ನು ನನಗೇ ಕೊಡು ಅನ್ನುವ ರೀತಿಯಲ್ಲಿ ಕೈ ಚಾಚಿದ್ದರು. ಆದರೂ ಸಹ ನಾನು ಅವರಿಗೆ ಆ ಪಿಂಡವನ್ನು ಕೊಡದೆ ದರ್ಭೆಯ ಮೇಲೆ ಹಾಸಿ ಅವರಿಗೆ ಪ್ರದಾನ ಮಾಡಿದ್ದೆ. ಆಗ ನಮ್ಮ ತಂದೆ ಇದನ್ನು ನೋಡಿ ಮಹಾ ಆನಂದವನ್ನು ಹೊಂದಿ ತಮ್ಮ ದಿವ್ಯ ಶರೀರವನ್ನು ನನಗೆ ದರ್ಶನ ಕೊಟ್ಟರು. ನಾನು ಅವರಿಗೆ ನಮಸ್ಕಾರವನ್ನು ಮಾಡಿದೆ. ಆಗ ನಮ್ಮ ತಂದೆ ನನಗೆ ಹೇಳಿದರು, ಭೀಷ್ಮ, ನಿನ್ನಲ್ಲಿರುವ ಈ ಶಾಸ್ತ್ರ ಶ್ರದ್ಧೆ ಅಪಾರವಾದದ್ದು.
ನಾನು ನಿನ್ನನ್ನು ಪರೀಕ್ಷೆ ಮಾಡಬೇಕೆಂತಲೇ ಹೀಗೆ ಬಂದೆ. ನೀನು ಮಾಡಿದ ಈ ಉತ್ತಮವಾದಂಥ ಔರ್ಧ್ವದೈಹಿಕ ಕ್ರಿಯೆಗಳು, ಶ್ರದ್ಧಾಪೂರ್ವಕವಾಗಿ ಮಾಡುತ್ತಿರುವಂಥ ಈ ಶ್ರಾದ್ದ ಕರ್ಮಗಳು ನನಗೆ ಉತ್ತಮ ಗತಿಯನ್ನ ಲಭಿಸುವಂತೆ ಮಾಡಿದೆ. ಕೇಳು, ನಿನಗೇನಾದರೂ ವರಗಳು ಬೇಕಿದ್ದರೆ ಕೇಳಿಕೋ ಅಂತ ಹೇಳಿ ಶಂತನು ಮಹಾರಾಜ ಕೇಳಿದ. ಆಗ ಭೀಷ್ಮಾಚಾರ್ಯರು ಪ್ರಶ್ನೆಯನ್ನು ಮಾಡ್ತಾರೆ, ತಂದೆಯೇ, ಶ್ರೂಯಂತೆ ಪಿತರೋ ದೇವ ದೇವಾನಮಪಿ ದೇವತಾಃ ದೇವಾಶ್ಚ ಪಿತರೋ ಅನ್ಯೇವ ಕಾಮ್ಯಜಾಮೋ ವಯಂ ಪುನಃ. ತಂದೆಯೇ, ನನಗೆ ಪಿತೃಗಳು ದೇವತೆಗಳಿಗೂ ಸಹ ಪೂಜ್ಯರು ಅನ್ನುವಂಥ ವಿಚಾರವನ್ನ ಕೇಳಿದ್ದೇನೆ. ಈ ಪಿತೃದೇವತೆಗಳು ಯಾರು? ಅಥವಾ ಈ ಪಿತೃಗಳು ದೇವತೆಗಳು ಬೇರೆ ಬೇರೆಯೋ? ನಾವು ಈ ಪಿತೃಗಳನ್ನ ಯಾಕಾಗಿ ಪೂಜೆ ಮಾಡಬೇಕು ಅನ್ನುವ ಪ್ರಶ್ನೆಗಳನ್ನ ಭೀಷ್ಮಾಚಾರ್ಯರು ಶಂತನು ಮಹಾರಾಜನಿಗೆ ಪ್ರಶ್ನೆ ಮಾಡ್ತಾರೆ. ಆಗ ಶಂತನು ಮಹಾರಾಜ ಹೇಳುವಂಥ ಮಾತು, ಆದಿದೇವ ಸುತಸ್ತಾತ ಪಿತರೋ ದಿವಿದೇವತಾಃ. ಸ್ವರ್ಗದಲ್ಲಿರುವಂಥ ಪಿತೃದೇವತೆಗಳು ಆದಿದೇವನಾದ ಬ್ರಹ್ಮನ ಮಕ್ಕಳುಗಳು. ಅವರಲ್ಲಿ ಅಜಾನಜ ದೇವತೆಗಳು ಹಾಗೂ ಕರ್ಮದೇವತೆಗಳು ಅನ್ನುವಂಥ ಎರಡು ದೇವತಾ ಗಣಗಳು. ಇದರಲ್ಲಿ ಅಜಾನಜ ದೇವತೆಗಳು ಅಂದರೆ ಈ ಸೃಷ್ಟಿಯ ಭಾಗವಾಗಿ ಕೆಲಸ ಮಾಡುವಂಥ ದೇವತಾ ಗಣಗಳು. ಕರ್ಮದೇವತೆಗಳು ಅಂದರೆ ಭೂಮಿಯಲ್ಲಿ ಪುಣ್ಯಕರ್ಮಗಳನ್ನು ಆಚರಣೆ ಮಾಡಿ ಅದಾದ ನಂತರ ಉತ್ತಮ ಲೋಕಗಳಲ್ಲಿ ದಿವ್ಯ ಫಲಗಳನ್ನು ಅನುಭವಿಸುತ್ತಿರುವಂಥ ಕರ್ಮದೇವತೆಗಳು ಅಂತ. ಇವರಲ್ಲಿ ಅಜಾನಜ ದೇವತೆಗಳ ಸುತರೇ ಪಿತೃದೇವತೆಗಳು ಅಂತ. ಅವರೇ ದೇವಾಸುರ ಮನುಷ್ಯ ಯಕ್ಷ ನಾಗ ಗಂಧರ್ವ ಕಿನ್ನರಾದಿ ಸಮಸ್ತ ನಾಗದೇವತೆಗಳಿಂದಲೂ ಪೂಜಿತರಾದಂಥವರು. ನಾವು ಮಾಡುವಂಥ ಶ್ರಾದ್ದದ ಮೂಲಕ ತೃಪ್ತರಾಗುವ ಈ ಪಿತೃದೇವತೆಗಳು ತಮ್ಮನ್ನು ಆರಾಧಿಸಿದ ದೇವತೆಗಳೇ ಮೊದಲಾದ ಮಾನವರನ್ನು ತೃಪ್ತಿಪಡಿಸ್ತಾರೆ ಅನ್ನುವಂಥದ್ದು ಬ್ರಹ್ಮನ ಶಾಸನವಾಗಿದೆಯಪ್ಪ ಅಂತಾರೆ. ಹಾಗಾಗಿ ನೀನು ಈ ಪಿತೃದೇವತೆಗಳಿಗೆ ಶ್ರದ್ಧೆಯಿಂದ ಮಾಡಿದ ಈ ಶ್ರಾದ್ದ ಕರ್ಮದ ಮುಖೇಣ ಉದಾಸೀನ ಮಾಡದೆ ಏಕಾಗ್ರದಿಂದ ಪಿತೃದೇವತೆಗಳನ್ನು ಪೂಜಿಸು. ತ್ವಯಾ ಚಾರಾಧ್ಯಮಾನಾಸ್ತೆ ನಾಮಗೋತ್ರಾದಿ ಕೀರ್ತನೈಹಿ. ಯಾವಾತನು ನಾಮಗೋತ್ರಗಳನ್ನು ಹೇಳಿ ಪಿತೃಗಳನ್ನು ಆರಾಧನೆ ಮಾಡ್ತಾನೋ ಆಗ ಅವರ ಪೂರ್ವೀಕರಾದ ಪಿತೃಗಳು ಸ್ವರ್ಗದಲ್ಲಿ ತೃಪ್ತಿಯನ್ನು ಹೊಂದುತ್ತಾರೆ. ಪೂಜಿಸುವ ನಮ್ಮನ್ನ ಪಿತೃದೇವತೆಗಳು ಅನುಗ್ರಹಿಸ್ತಾರೆ.
ಇನ್ನು ನಿನಗೆ ವಿವರಣಾತ್ಮಕವಾಗಿ ಈ ಪಿತೃದೇವತೆಗಳ ಬಗ್ಗೆ ತಿಳಿಯಬೇಕಾದರೆ ಇಲ್ಲೇ ಇರಬಹುದಾದಂತಹ ಪಿತೃಭಕ್ತರಾದಂತಹ ಬ್ರಹ್ಮಜ್ಞಾನಿಗಳಾದಂತಹ ಮಾರ್ಕಂಡೇಯ ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡು. ಅವರು ನಿನಗೆ ಈ ಪಿತೃವಿಜ್ಞಾನವನ್ನು ಸಂಪೂರ್ಣವಾಗಿ ತಿಳಿಸ್ತಾರೆ ಅಂತ ಹೇಳಿ ಈ ಶಂತನು ಮಹಾರಾಜ ಸ್ವರ್ಗವನ್ನು ಸೇರ್ತಾನೆ. ಈಗ ಭೀಷ್ಮಾಚಾರ್ಯರು ಮಾರ್ಕಂಡೇಯ ಮಹರ್ಷಿಗಳ ಮುಂದೆ ತಿರುಗಿ ನಮಸ್ಕಾರವನ್ನು ಸಲ್ಲಿಸಿ, ಗುರುದೇವ, ನನಗೆ ಸಂಪೂರ್ಣವಾಗಿ ಈ ಪಿತೃವಿಜ್ಞಾನವನ್ನು ತಿಳಿಸಿಕೊಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಆ ಪ್ರಾರ್ಥನೆಗೆ ಒಲಿದಂತಹ ಮಾರ್ಕಂಡೇಯ ಮಹಾಮುನಿಗಳು ಭೀಷ್ಮಾಚಾರ್ಯರನ್ನು ಕುರಿತು ಪಿತೃವಿಜ್ಞಾನವನ್ನು ಹೇಳ್ತಾ ಹೋಗ್ತಾರೆ. ಆತ್ಮೀಯರೇ, ನಾವು ಮಾರ್ಕಂಡೇಯ ಮಹಾಮುನಿಗಳು ಏನನ್ನ ಹೇಳಿದರು ಅನ್ನುವ ವಿಚಾರವನ್ನ ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.